ನೇತ್ರಾವತಿ ನದಿ ತೀರದಲ್ಲಿ ಶವಗಳನ್ನ ಹೂತಿಟ್ಟಿರುವ ಆರೋಪದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪರ ವಿರೋಧ ರಾಜಕೀಯ ಈಗ ಯೂಟ್ಯೂಬರ್ sameer md ವಿಚಾರಣೆ ಆರಂಭ ಆಗಿದೆ. belthangady ಠಾಣೆ ಪೊಲೀಸರಿಂದ ವಿಚಾರಣೆ ಆರಂಭ ಆಗಿದೆ. ಎಐ ವಿಡಿಯೋ ಕುರಿತಾಗಿ ಪೊಲೀಸರು ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ಯಾವ ಆಧಾರದ ಮೇಲೆ ವಿಡಿಯೋ ಮಾಡಿದ್ರಿ? ನಿಮ್ಮ ವಿಡಿಯೋಗಳಿಗೆ ಪೂರಕ ದಾಖಲೆಗಳಿದೆಯಾ? ಈ ವಿಡಿಯೋಗಳನ್ನ ಸತ್ಯದ ತಲೆ ಮೇಲೆ ಹೊಡೆದಂಗೆ ಹೇಗ್ ಮಾಡ್ಲಿಕ್ಕೆ ಸಾಧ್ಯ ಆಯ್ತು? ಮಾಹಿತಿ ಎಲ್ಲಿಂದ ಬಂತು? ಇದಕ್ಕೆ ಸಹಕಾರ ಕೊಟ್ಟಂತವ್ರು ಯಾರು? ಯಾಕೆಂದ್ರೆ sameer md ಮಾಡಿದ್ದಂಥ ವಿಡಿಯೋಗಳ ಕ್ವಾಲಿಟಿ ಹೆಂಗಿತ್ತು ಅಂತ ಹೇಳಿದ್ರೆ, ಮೇಕಿಂಗ್ ಬಗ್ಗೆ ನಾನು ಮಾತನಾಡ್ತಿದ್ದೀನಿ, ಕಂಟೆಂಟ್ ಬಗ್ಗೆ ಅಲ್ಲ. ಮೇಕಿಂಗ್ ಬಗ್ಗೆ ಮಾತನಾಡಿದ್ರೆ ಒಂದು ಸಿನಿಮಾ ನೋಡಿದ ರೀತಿಯಲ್ಲಿ ಕಾಣಿಸ್ತಾ ಇತ್ತು. ಬ್ಯೂಟಿಫುಲ್ ಆಗಿ ಆರ್ಟಿಫುಲ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನ ಯುಟಿಲೈಸ್ ಮಾಡಿಕೊಂಡು ಸಿನಿಮಾ ರೀತಿಯಲ್ಲಿ ಆತ ವಿಚಾರಗಳನ್ನು ಮುಂದಿಡ್ತಾ ಹೋಗ್ತಾ ಇದ್ದ. ಮೇಕಿಂಗ್ ಚೆನ್ನಾಗಿತ್ತು. ಹಂಗಂತ ಕಂಟೆಂಟು, ಯಾವುದೇ ಕಂಟೆಂಟನ್ನು ನಾವು ಸಾರ್ವಜನಿಕವಾಗಿ ಹಂಚಿಕೊಳ್ತೇವೆ ಅಂತ ಹೇಳಿದ್ರೆ ಅದಕ್ಕೆ ಮೂಲ ಆಧಾರ ಬೇಕಲ್ಲ, ಆಕರ ಬೇಕಲ್ಲ, ಅದೆಲ್ಲಿಂದ ಬಂತು? ಒಬ್ಬ ವ್ಯಕ್ತಿ ಸಾಮಾಜಿಕವಾಗಿ ಜವಾಬ್ದಾರಿಯನ್ನ ಇಟ್ಟುಕೊಂಡೆ ವಿಡಿಯೋಗಳನ್ನ ಮಾಡಬೇಕಾಗತ್ತೆ. ಆ ವಿಡಿಯೋ ಸಮಾಜದ ಮೇಲೆ ಏನು ಪರಿಣಾಮ ಬೀರುತ್ತೆ ಅಂತ ಯೋಚನೆ ಮಾಡಬೇಕಾಗತ್ತೆ. ಹಾಗಾದ್ರೆ sameer md ಏಕಾಂಗಿಯಾಗಿ ಏಕಾಂಗಿಯಾಗಿ ಈ ಎಲ್ಲ ವಿಡಿಯೋಗಳನ್ನ ಕ್ರಿಯೇಟ್ ಮಾಡದ್ನ, ಮಾಹಿತಿಯನ್ನ ಒದಗಿಸಲಿಕ್ಕೆ ಯಾರೂ ಜೊತೆಗಿರ್ಲಿಲ್ವಾ? ಅನೇಕ ಫೋಟೋಗಳನ್ನು ನಾವು ನೋಡಿದ್ದೇವೆ. ಅವ್ರ ಫೋಟೋಗಳಲ್ಲಿ ಇದ್ದಾರೆ ಅನ್ನೋ ಕಾರಣಕ್ಕಾಗಿ sameer md ಜೊತೆ ಗುರುತಿಸಿಕೊಂಡಿರುವಂತ ವ್ಯಕ್ತಿಗಳು ಅಥವಾ ಫೋಟೋನಲ್ಲಿರುವಂಥ ವ್ಯಕ್ತಿಗಳು ಅವರೇ ಮಾಹಿತಿಯನ್ನು ಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ಸದ್ಯಕ್ಕೆ ನಮ್ಮ ಬಳಿ ಆಗಲಿ ಪೊಲೀಸರ ಬಳಿ ಆಗಲಿ ಯಾವುದೇ ರೀತಿಯ ಮಾಹಿತಿ ಇರೋದಿಲ್ಲ. ಫೋಟೋದಲ್ಲಿ ಗುರುತಿಸಿಕೊಂಡ ಮಾತ್ರಕ್ಕೆ ಈ ಎಲ್ಲ ವಿಡಿಯೋಗಳು ಅವರೇ ಮಾಡಿದ್ದಾರೆ ಅಂತ ಹೇಳಕ್ಕಾಗೋದಿಲ್ಲ. ಬಟ್ ಸಂಶಯ, ಯಾರು ಫೋಟೋನಲ್ಲಿ ಗುರುತಿಸಿಕೊಂಡಿದ್ದಾರೋ ಜೊತೆಗಿದ್ದಾರೋ ಅವರೇ ಈ ಸಂಪೂರ್ಣ ಮಾಹಿತಿಯನ್ನ ಸ್ಕ್ರಿಪ್ಟ್ ಮಾಡಿಕೊಟ್ಟು ಪ್ರತಿ ಒಂದು ಕಥೆಯನ್ನ ಕಟ್ಟಿಕೊಟ್ಟು sameer md ಒಬ್ಬ ಅದನ್ನ ಪ್ರೆಸೆಂಟ್ ಮಾಡುವ ರೀತಿಯ ವ್ಯಕ್ತಿಯನ್ನಾಗಿ ಬಳಸ್ಕೊಂಡ್ರ ನೋಡ್ಬೇಕಾಗಿದೆ ತನಿಖೆಯಲ್ಲಿ ಯಾವ ರೀತಿ ಅಂಶಗಳ ಆಚೆ ಬರುತ್ತೆ ಅಂತ ಹೇಳಿ.